ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಹೇಗಿದ್ದೀರಿ? ನಾನಿವತ್ತು ನಿಮಗೋಸ್ಕರ ಒಂದು ಹೆಲ್ದಿ ಡ್ರಿಂಕನ್ನು ತೋರಿಸ್ಕೊಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ನೀವು ಮನೆಯಲ್ಲಿ ಸಾಂಬಾರು ಮಾಡಲಿಕ್ಕೆ ಅಂತ ಇದನ್ನು ತಂದೇ ತಂದಿರ್ತೀರ. ಅದರಿಂದ ಒಂದು ಸೂಪರ್ ಆಗಿರುವಂಥ ಡ್ರಿಂಕನ್ನು, ಹಾಗೆ ದೇಹಕ್ಕೆ ತಂಪನ್ನು ಕೊಡುವಂಥದ್ದು ಹಾಗೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯ ಬೆನಿಫಿಟನ್ನು ನೀಡುವಂತಹ ಒಂದು ತರಕಾರಿಯಿಂದ ಜ್ಯೂಸನ್ನು ಮಾಡ್ತಿದ್ದೀನಿ. ಇದು ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಬನ್ನಿ, ನಾನು ಗುಂಬಳಕಾಯಿಯಿಂದ ಇವತ್ತು ನಿಮಗೆ ಜ್ಯೂಸನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಇದಕ್ಕೆ ನಾನು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ ಗುಂಬಳಕಾಯಿನ. ಬೂದು ಗುಂಬಳಕಾಯಿ ಅಂತ ಹೇಳ್ತೀವಲ್ಲ ನಾವು, ಅದೇನೇ ಇದು. ಸಿಹಿ ಗುಂಬಳಕಾಯಿ ಅಲ್ಲ. ಬೂದು ಗುಂಬಳಕಾಯಿಯಲ್ಲಿ ತುಂಬಾ ಔಷಧೀಯ ಗುಣಗಳಿದೆ. ಇದನ್ನು ಯಥೇಚ್ಛವಾಗಿ ತಿಂತಾ ಇದ್ರೂ ಸಹ ದೇಹಕ್ಕೆ ಒಳ್ಳೊಳ್ಳೆಯ ಬೆನಿಫಿಟ್ಗಳು ನಿಮಗೆ ಸಿಗುತ್ತೆ. ಇದನ್ನು ಈ ರೀತಿ ಸಣ್ಣ ಸಣ್ಣಾಗಿ ಹೆಚ್ಚಿಟ್ಕೊತಾ ಇದ್ದೀನಿ. ಗುಂಬಳಕಾಯಿಯಲ್ಲಿ ತುಂಬಾ ವಿಟಮಿನ್ಸ್ಗಳ ಇರೋದ್ರಿಂದ ಇದರ ಜ್ಯೂಸನ್ನು ಖಾಲಿ ಹೊಟ್ಟೆಗೆ ಕುಡಿದ್ರೂ ಸಹ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಬಾಯಾರಿಕೆಯನ್ನು ಕಡಿಮೆ ಮಾಡುತ್ತೆ, ಹಾಗೆ ದೇಹನ ತಂಪಾಗಿಡುತ್ತೆ ಕೂಡ. ಇದು ಬೆನ್ನು ನೋವಿಗೆ ತುಂಬಾ ಒಳ್ಳೆಯದು ಗುಂಬಳಕಾಯಿ. ಈ ರೀತಿ ಸಣ್ಣದಾಗಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ. ಬೇಕಿದ್ದರೆ ನೀವು ತುರ್ಕೊಳ್ಬೋದು ಗುಂಬಳಕಾಯಿನ. ನಾನು ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರನ್ನು ತಗೊಂಡು ಆ ಮಿಕ್ಸಿ ಜಾರಿಗೆ ಕಟ್ ಮಾಡಿರುವಂಥ ಕುಂಬಳಕಾಯಿ ಪೀಸ್ಗಳನ್ನೆಲ್ಲ ಹಾಕ್ಕೊಳ್ಳೋಣ. ತುಂಬಾ ಸ್ವಲ್ಪ ರುಚಿ ಸ್ವಲ್ಪ ಕಡಿಮೆ ಇರುತ್ತೆ, ಬಿಟ್ಟರೆ ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು. ವಾರದಲ್ಲಿ ಒಂದು 2ರಿಂದ 3 ಸತಿ ಆದರೂ ಇದನ್ನು ಕುಡಿಬೇಕು. ಮಿಕ್ಸಿ ಜಾರಿಗೆ ಕುಂಬಳಕಾಯಿ ಪೀಸ್ಗಳನ್ನೆಲ್ಲ ಹಾಕಿದ ನಂತರ ಒಂದು ಏಲಕ್ಕಿನ ಈ ರೀತಿ ಬಿಡಿಸಿ ಹಾಕ್ಕೊಳ್ತಾ ಇದ್ದೀನಿ. ಏಲಕ್ಕಿ ಹಾಕೋದ್ರಿಂದ ಜ್ಯೂಸಿನ ಘಮ ಸ್ವಲ್ಪ ಚೆನ್ನಾಗಿರುತ್ತೆ, ಆ ಕಾರಣಕ್ಕೋಸ್ಕರ ಅದನ್ನು ಹಾಕ್ತಾ ಇರೋದು. ಹಾಗೆ ನಾನು ಒಂದು ಸ್ಪೂನಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಬೆಲ್ಲನ ಹಾಕಲ್ಲ, ಹಾಗೆ ಜ್ಯೂಸ್ ಮಾಡ್ತಾರೆ. ಹಾಗೆ ಜ್ಯೂಸನ್ನು ಸ್ವಲ್ಪ ಕುಡಿಲಿಕ್ಕೆ ಕಷ್ಟ ಆಗುತ್ತೆ ಅನ್ನೋಕ್ಕೋಸ್ಕರ, ಅಂದರೆ ರುಚಿ ಹೆಚ್ಚಾಗಿ ಇರಲ್ಲ, ಇದು ರುಚಿ ಏನು ಸಹ ಇಲ್ಲದೆ ಇರೋದ್ರಿಂದ ಸ್ವಲ್ಪ ಬೆಲ್ಲನ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಬೆಲ್ಲದ ಕ್ವಾಂಟಿಟಿ ಇನ್ನೂ ಕಡಿಮೆ ಕೂಡ ಮಾಡ್ಕೊಳ್ಬೋದು. ಹಾಗೆ ಹೆಲ್ತಿಗಂತೂ ತುಂಬಾ ಒಳ್ಳೆಯದಿದು. ಯಾವ ವಯಸ್ಸಿನವರು ಕೂಡ ಇದನ್ನು ಕುಡಿಬೋದು, ಯಾವುದೇ ಸೈಡ್ ಎಫೆಕ್ಟ್ ಸಹ ಇಲ್ಲ. ದೇಹಕ್ಕೆ ತುಂಬಾ ತಂಪನ್ನು ಕೊಡುತ್ತೆ, ಹಾಗೆ ತುಂಬಾ ಆರೋಗ್ಯಕರ ಬೆನಿಫಿಟ್ಗಳು ಈ ಕುಂಬಳಕಾಯಲ್ಲಿ ಇರೋದ್ರಿಂದ ಇದನ್ನು ಜ್ಯೂಸು ಆಗಾಗ ಕುಡಿತಾ ಇರಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಈ ರೀತಿ ಇದನ್ನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಬೇರೆ ಪಾತ್ರೆಗೆ ಹಾಕೊಳ್ಳೋಣ. ಹಾಗೆ ಬೇಕು ಕೂಡ ಕುಡಿಬೋದು, ಇಲ್ಲಾಂದರೆ ಸೋಸ್ಕೊಂಡು ಕೂಡ ಕುಡಿಬೋದು. ನಾನು ಇದನ್ನು ಸೋಸ್ತಾ ಇದ್ದೀನಿ. ಸ್ವಲ್ಪ ತಿರುಳುಗಳೇನಾದರೂ ಹಾಗೆ ಉಳಿದಿದ್ದಿದ್ರೆ ಬಾಯಿಗೆ ಸಿಗುತ್ತೆ. ಮತ್ತು ಸ್ವಲ್ಪ ದಪ್ಪ ಜ್ಯೂಸು ಸ್ವಲ್ಪ ದಪ್ಪ ದಪ್ಪಕ್ಕಿದ್ದರೆ ಕುಡಿಲಿಕ್ಕೆ ಸ್ವಲ್ಪ ಇಷ್ಟ ಆಗಲ್ಲ, ಕಷ್ಟ ಅನಿಸುತ್ತೆ. ಬಾಯಿಗೆ ಅದರ ಸಿಪ್ಪೆಗಳೆಲ್ಲ ಸಿಗ್ತಾ ಇರೋದ್ರಿಂದ ತಿರುಳುಗಳು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ಇದನ್ನು ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಬೇಕಿದ್ದರೆ ಸ್ವಲ್ಪ ನೀರನ್ನು ಹಾಕ್ಕೊಂಡು ತೆಳ್ಳಗೆ ನೀವು ಜ್ಯೂಸನ್ನು ಮಾಡ್ಕೊಳ್ಬೋದು. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಿದ್ದೀರಿ, ಆದಷ್ಟು ಬೇಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಕಾಣುವ ಬೆಲ್ ಬಟನನ್ನು ಒತ್ತಿ ಆಲನ್ನು ನೋಟಿಫಿಕೇಷನಿಗೆ ಕ್ಲಿಕ್ ಮಾಡಿದರೆ ನನ್ನ ಮುಂದಿನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ಹಿಂದೆ ನಾನು ಗುಂಬಳಕಾಯಿ ಸಾಂಬಾರು ಹಾಗೆ ಗುಂಬಳಕಾಯಿ ಸಿಪ್ಪೆಯಿಂದ ಚಟ್ನಿ ಕೂಡ ಮಾಡೋದನ್ನು ಹೇಗೆ ಅಂತ ಸಹ ವಿಡಿಯೋನ ಹಾಕಿದ್ದೀನಿ. ಅದನ್ನು ಸಹ ನೀವು ನೋಡಿ ಟ್ರೈ ಮಾಡಿ. ಹಾಗೆ ಇದನ್ನು ಚೆನ್ನಾಗಿ ಸೋಸಿದ ನಂತರ ಇದನ್ನು ತಿರುಳನ್ನು ತೆಗೆಯೋಣ. ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಡು ಕುಡಿದ್ರೆ ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯ ಕೂಡ ತುಂಬ ಒಳ್ಳೆಯದು. ಬಿಸಿಲಿನ ತಾಪಕ್ಕಂತೂ ತುಂಬಾ ಒಳ್ಳೆಯ ಒಂದು ಹೆಲ್ತ್ ಡ್ರಿಂಕ್ ಇದು. ಹಾಗೆ ನೀವು ಬೆಲ್ಲ ಹಾಕದೆ ಹಾಗೆ ಪ್ಲೈನಾಗಿ ವೈಟಲ್ಲಿ ಸಹ ಈ ರೀತಿ ಮಾಡಿಕೊಂಡು ಕುಡಿಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. Thank you.